ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, biggboss ಪ್ರಾರಂಭವಾಗಿ ಕೇವಲ ಎರಡು ದಿನ ಮಾತ್ರ ಆಗಿದೆ. ಆಲೇ biggboss ಮನೆಯಲ್ಲಿ ಮನಸ್ತಾಪಗಳು, ಜಗಳಗಳು, ಕಿರಿಕ್ಗಳು ಸ್ಟಾರ್ಟ್ ಆಗಿದ್ದಾವೆ. ಈ biggboss ಮನೆಗೆ ಹೋಗೋದೇ ಜಗಳ ಆಡೋಕ್ಕೆ ಅಂತ ನಮ್ಮ ಮಲ್ಲಮ್ಮ ಅವರು ಹೇಳಿದರು. ಅದು ನಿಜ ಅನ್ನೋ ಥರ ಸ್ಪರ್ಧಿಗಳು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ashwinigowda ಮತ್ತು gillinata ಅವರ ನಡುವೆ ನಡೆದಂತಹ ಒಂದು ಮಾತಿನ ಚಕಮಕಿಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅದನ್ನು ನೋಡಿದ ಮೇಲೆ ಇದರಲ್ಲಿ ಯಾರ್ದು ಸರಿ, ಯಾರ್ದು ತಪ್ಪು, ಯಾರು ಅತಿರೇಕವಾಗಿ ನಡ್ಕೊಂಡ್ರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಕಾವ್ಯ ಮತ್ತು ಗಿಲ್ಲಿ, ನಾವು ನಿಮ್ಗೇನೋ ಹೇಳಿದಾಗ ನೀವು ತುಂಬಾ ಅದನ್ನ ಪರ್ಸನಲ್ ಆಗಿ ತಗೊಳ್ತಿದ್ದೀರಿ.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ.
ಬೆಲೆ ಇರುತ್ತೆ ಮಾತಾಡ್ತಾ ಇರೋದು ಮೇಡಮ್ ಅಂದ್ಬಿಟ್ಟು.
ಹಾಗಾದ್ರೆ ಹಾಗಾದ್ರೆ ನಮಗ್ ಗೌರವ ಇಲ್ಲಂತಂದ್ರೆ ಏನಂತ ಮಾತಾಡ್ತಿದ್ರಿ?
ಇಲ್ಲಾಂದ್ರೆ ಹೋಗೇ ಬಾರೆ ಅಂತಲೇ ಮಾತಾಡ್ತಿದ್ದೆ ನಾನ್.
ಹೋಗ ಏಕವಚನ ಗೀಕವಚನ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ.
ಅಯ್ಯೋ ಮೇಡಮ್, ಅದಕ್ಕೆ
ಹೋಗೇ ಬಾರೆ ಅಂತ ಮಾತಾಡ್ತೀನಿ ಅಂದ್ರೆ ಯಾರ ಹತ್ರ ಮಾತಾಡ್ತಿದ್ಯಾ?
ಮೇಡಮ್
ಸುಮ್ನೆ ಯಾರು ಹೆದ್ರಲ್ಲ.
ಒಂದ್
ನೀನ್ ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಮೇಡಮ್, ನಾನು ನಿಮ್ಮ ಮೇಲೆ ಬೆಲೆ ಮೇಡಮ್.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ashwinigowda ಮತ್ತು gillinataನ ನಡುವೆ ಒಂದು ಮಾತಿನ ಚಕಮಕಿ ನಡೆಯುತ್ತೆ. ಇಲ್ಲಿ ashwinigowda ಅವರು ಕೇಳ್ತಾರೆ, ಮಾತಿನ ಮೇಲೆ ನಿಗಾ ಇರಬೇಕು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅನ್ನೋ ರೀತಿಯಲ್ಲಿ gillinata ಅವ್ರಿಗೆ ಹೇಳ್ತಾರೆ. gillinata ಕೂಡ ಮೇಡಮ್ ಮರ್ಯಾದೆ ಇರೋದಕ್ಕೇನೆ, ನಿಮಗೆ ಬೆಲೆ ಇರೋದಕ್ಕೇನೆ ಮೇಡಮ್ ಅಂತ ಕರಿತಾ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲ, ಅದಕ್ಕೆ ashwinigowda ಅವರು ಇಲ್ಲ ಅಂದರೆ ಏನಂತ ಕರಿತಿದ್ದೆ ಅಂತ ಕೇಳ್ತಾರೆ. ಬೆಲೆ ಇರೋದಕ್ಕೇನೆ ಮೇಡಮ್ ಅಂತ ಕರಿತಾ ಇದ್ದೀನಿ, ಬೆಲೆ ಇರಲಿಲ್ಲ ಅಂದಿದ್ರೆ ಹೋಗೇ ಬಾರೆ ಅಂತಲೇ ಅಂದ್ಬಿಡ್ತಿದ್ದೆ ಅಂತ gillinata ಅವರು ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿ ಅವಾಗ ಏನು ಮಾಡ್ತಾರೆ, ashwinigowda ಅವರು ತುಂಬ ರ್ಯಾಶ್ ಆಗ್ತಾರೆ, ರೊಚ್ಚಿಗೆ ಹೇಳ್ತಾರೆ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ, ಯಾರಿಗೋ ಹೇಳ್ತಿದ್ಯಾ ಹೋಗೇ ಬಾರೆ ಅಂತ ನೀನು ಅಂತ ಏನೆಲ್ಲ ಕೇಳ್ತಾರೆ. ಸ್ನೇಹಿತರೆ, ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಪಾಯಿಂಟ್ ಏನಂದರೆ, ಹೋಗೇ ಬಾರೆ ಅಂತ ashwinigowda ಅವರಿಗೆ gillinata ಅವರು ಕರೆಯೋದೇ ಇಲ್ಲ. ಆದರೆ ಅವರು ಬೇರೆ ಯಾರಿಗಾದ್ರೂ ಕರಿತಿದ್ರೋ ಏನೋ ಗೊತ್ತಿಲ್ಲ, ಅವರ ಪಾರ್ಟ್ನರ್ ಇರ್ತಾರೆ, ಅವರು ಅವರು ಕ್ಲೋಸ್ ಇರ್ತಾರೆ. gillinata ಮತ್ತು ಅವರ ಪಾರ್ಟ್ನರ್ ಏನಿದ್ದಾರೆ, ಜಂಟಿ ಪಾರ್ಟ್ನರ್, ಅವರು ಕ್ಲೋಸ್ ಇರ್ತಾರೆ. ಅವ್ರನ್ನ ನಾನು ಹೋಗೇ ಬಾರೆ ಅಂತಲೇ ಕರಿತೀನಿ ಅಂತ ಹೇಳ್ತಾರೆ. ಓಕೆ, ಅವರು ಏಜ್ ಸರಿ ಸಮನಾಗಿರ್ಬೋದು, ಅವರು ಅವರಿಗೆ ಸ್ನೇಹಿತೆ ಆಗಿರ್ಬೋದು, ಹಂಗಾಗಿ ಒಬ್ಬರು ಪಾರ್ಟ್ನರ್ ಆಗಿರೋದ್ರಿಂದ ಅವ್ರು ಅವ್ರ ಜೊತೆ ಅಷ್ಟು ಕ್ಲೋಸ್ ಆಗಿ ನಡ್ಕೋಬಹುದು. ಆದರೆ ಅದರಲ್ಲಿ ಯಾವುದೇ ತಪ್ಪಿಲ್ಲ. ಅದನ್ನು ಬಿಟ್ಟು ಬೇರೆಯವರಿಗೆಲ್ಲ ಸಿಕ್ ಸಿಕ್ದವ್ರಿಗೆಲ್ಲ ಹೋಗೇ ಬಾರೆ ಅಂತ ಕರೆಯೋದು ತುಂಬಾ ತಪ್ಪಾಗುತ್ತೆ. ಆದರೆ ಇಲ್ಲಿ gillinata ಅವರು ಅಶ್ವಿನಿ ಅವರಿಗೆ ಹೋಗೇ ಬಾರೆ ಅಂತ ಅಂದಿಲ್ಲ. ಅವನು ಬೆಲೆ ಇದೆ, ಬೆಲೆ ನಿಮಗೆ ಬೆಲೆ ಇದೆ, ಬೆಲೆ ಇರೋದಕ್ಕೇನೆ ಮೇಡಮ್ ಅಂತ ಕರೀತಾ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಇಲ್ಲ ಅಂದ್ರೆ ಏನಂತ ಕರಿತಿದ್ದೆ ಅಂತ ಇವ್ರು ಕೇಳ್ತಾರೆ, ಅಶ್ವಿನಿ ಮೇಡಮ್ ಅವ್ರು ಕೇಳ್ತಾರೆ. ಅವಾಗ ಬೆಲೆ ಇರಲಿಲ್ಲ ಅಂದರೆ ಹೋಗೇ ಬಾರೆ ಅಂತಲೇ ಅಂದ್ಬಿಡ್ತಿದ್ದೆ ಅಂತ ಅಷ್ಟೇ ಅವ್ರು ಹೇಳ್ತಾರೆ. ಹೋಗೇ ಬಾರೆ ಅಂತ ಅವ್ರನ್ನ ಕರೆದಿಲ್ಲ. ಆ ರೀತಿ ಬೇಕಾದ್ರೂ ಅಂದ್ಬಿಡ್ತಿದ್ದೆ ಬೆಲೆ ಇರಲಿಲ್ಲ ಅಂದಿದ್ರೆ ನಿಮಗೆ.
ನಿಮಗೆ ನನ್ನ ನಿಮ್ಮ ಮೇಲೆ ನನಗೆ ಬೆಲೆ ಇದೆ, ಗೌರವ ಇದೆ, ಅದಕ್ಕೆ ಮೇಡಮ್ ಅಂತ ಕರೀತಾ ಇದ್ದೀನಿ ಅಂತ ಹೇಳ್ತಾರೆ. ಅಷ್ಟಕ್ಕೆ ಅಶ್ವಿನಿ ಮೇಡಮ್ ಅವರು ತುಂಬ ರ್ಯಾಶ್ ಆಗ್ತಾರೆ. ಕೊನೆಯಲ್ಲಿ ಮಾತುಕತೆಯೆಲ್ಲ ಆದ ಮೇಲೆ ಕೊನೆಯಲ್ಲಿ gillinata ಮತ್ತು ಅವರ ಪಾರ್ಟ್ನರ್ ಇಬ್ಬರು ಕೂಡ ಇದುವರೆಗೂ ಏನಾದರೂ ತಪ್ಪು ನಮ್ಮಿಂದ ಆಗಿದ್ರು ಕೂಡ ಅದಕ್ಕೆಲ್ಲ ಸಾರಿ ಕೇಳೋಣ, ಇನ್ನು ಮುಂದಕ್ಕೆ ಆ ಥರ ತಪ್ಪುಗಳು ನಮ್ಮಿಂದ ಆಗೋದು ಬೇಡ ಅಂತ ಅವ್ರು ಅನ್ಕೋತಾರೆ. ಹಾಗೆ ಹೋಗಿ ಎಲ್ಲರ ಸಮ್ಮುಖದಲ್ಲಿ ಕ್ಷಮೆಯನ್ನು ಕೂಡ ಕೇಳ್ತಾರೆ. ಆದರೆ ಅಶ್ವಿನಿ ಮೇಡಮ್ ಅವರು ನೀವು ಕ್ಷಮೆಗೆ ಅರ್ಹರಲ್ಲ ಅಂತ ಕೂಡ ಹೇಳ್ತಾರೆ. ಇದು ಎಷ್ಟು ಸರಿ ಅಂತ ಗೊತ್ತಿಲ್ಲ. ಆದರೆ gillinata ಅವರು ಮಾಡಬಾರ್ದಂಥ ತಪ್ಪು ಏನೂ ಕೂಡ ಅಲ್ಲಿ ಮಾಡಿಲ್ಲ. ಸಣ್ಣ ಪುಟ್ಟ ಮನೆ ಅಂದ ಮೇಲೆ ಸಣ್ಣ ಪುಟ್ಟ ತಪ್ಪುಗಳು ಆಗುವಂಥದ್ದು ಸಹಜ. ಚಿಕ್ಕವರು ತಪ್ಪು ಮಾಡಿದಾಗ ದೊಡ್ಡವರು ಅದನ್ನು ತಿಳಿಸಿ ತಿದ್ದಿ ಹೇಳಬೇಕು. ಕ್ಷಮಿಸಿ ಅಂತ ಅಂದಾಗ ಕ್ಷಮಿಸೋದು ದೊಡ್ಡ ಗುಣ, ಆ ಉದಾರ ಗುಣವನ್ನು ತೋರಿಸ್ಬೇಕು, ಮತ್ತೆ ಅಂಥ ತಪ್ಪನ್ನು ಮಾಡಬೇಡಿ ಅಂತ ಹೇಳಬೇಕು. ಆದರೆ ಅದನ್ನು ಬಿಟ್ಟು ಅವ್ರು ಮಾತಾಡ್ಕೊಂಡು ಕ್ಷಮಿಸಿ ಅಂತ ಕೇಳಕ್ಕೆ ಬಂದ್ರೂ ಕೂಡ ಇವರು ಅವ್ರಿಗೆ ನೀವು ಕ್ಷಮೆಗೆ ಅರ್ಹರೇ ಅಲ್ಲ ಅಂತ ಹೇಳ್ತಾರೆ. ಇದು ಅವರ ಅತಿರೇಕತನವನ್ನು ತೋರಿಸುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಜೊತೆಗೆ ಅವರು ವೈಯಕ್ತಿಕವಾಗಿ ಕೂಡ ಮಾತಾಡ್ತಾರೆ. ಅಶ್ವಿನಿ ಮೇಡಮ್ ಅವರು ವೈಯಕ್ತಿಕವಾಗಿ ಮಾತಾಡ್ತಾರೆ. ಏನಂದರೆ, ನಾನು ಕಲಾವಿದೆ ಅಂತ ಹೇಳ್ತಾರೆ, ಅದು ಸಂತೋಷ. ನಾನು ರಕ್ಷಣಾ ವೇದಿಕೆಯಲ್ಲಿ ಇರೋದು ಅಂತಲೂ ಹೇಳ್ತಾರೆ, ಅದು ಓಕೆ, ತುಂಬ ಸಂತೋಷ. ಹೊರಗಿನ ಪ್ರಪಂಚದಲ್ಲಿ ರಕ್ಷಣಾ ವೇದಿಕೆಯಲ್ಲಿ ಅವರು ತುಂಬ ಹೋರಾಟಗಳನ್ನ ಮಾಡಿರ್ತಾರೆ, ನ್ಯಾಯಪರ ಹೋರಾಟಗಳನ್ನು ಮಾಡಿರಬಹುದು, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅಷ್ಟಾಗಿ ಮಾಡಿರಲೂಬಹುದು, ತುಂಬಾ ಸಂತೋಷ. ಆದರೆ ನಾವು ಹೊರಗಿನ ಪ್ರಪಂಚದಲ್ಲಿ ಏನಾಗಿದ್ದೀವಿ, ಏನು ಮಾಡ್ತಿದ್ದೀವಿ ಅನ್ನೋದು ಯಾವುದು ಕೂಡ biggboss ಮನೆಯಲ್ಲಿ ಲೆಕ್ಕಕ್ಕೆ ಬರಲ್ಲ. ಹೊರಗಿನ ಪ್ರಪಂಚದಲ್ಲಿ ಸಾವಿರಾರು ಕೋಟಿ ಒಡೆಯ ಆಗಿದ್ರು ಕೂಡ biggboss ಮನೆ ಒಳಗೆ ಎಂಟ್ರಿ ಕೊಟ್ಟ ಮೇಲೆ ಸರ್ವರು ಸಮಾನರು. ಹೊರಗಡೆ ಸಾವಿರಾರು ಕೋಟಿಗೆ ಬದುಕಿರ್ತೀವಿ ಅಂದ್ಬಿಟ್ಟು biggboss ಮನೆಯಲ್ಲಿ ಚಿನ್ನ ಬೆಳ್ಳಿ ತಟ್ಟೆನಲ್ಲಿ ಊಟ ಕೊಡಲ್ಲ, ಎಲ್ಲರೂ ಒಂದೇ ರೀತಿ ಕಾಣ್ತಾರೆ. biggboss ಮನೆಗೆ ಹೋದ್ಮೇಲೆ ಎಲ್ಲರೂ ಅದನ್ನು ಫಾಲೋ ಮಾಡಲೇಬೇಕು, ಹಾಗಿದ್ರೆ ಮಾತ್ರ biggboss ಮನೆಗೆ ಹೋಗಬೇಕು. ಕಳೆದ ಸೀಸನ್ಗಳಲ್ಲೆಲ್ಲ ಆ ಅತಿರೇಕತನವನ್ನು ತೋರಿಸಿದಂಥವ್ರು ಎಷ್ಟು ಬೇಗನೆ ಮನೆಗೆ ಹೋದರು, ಅವ್ರ ಪರಿಸ್ಥಿತಿಗಳು ಏನೇನಾಯಿತು ಅನ್ನೋದೆಲ್ಲ ನಾವು ನೋಡೇ ಇದ್ದೀವಿ ಕಳೆದ ಎಪಿಸೋಡ್ಗಳಲ್ಲಿ. ಹಾಗಾಗಿ biggboss ಮನೆಗೆ ಹೋಗಿರುವಂಥ ಪ್ರತಿಯೊಬ್ಬರು ಕೂಡ ಈ ಅತಿರೇಕದ ಮಾತುಗಳನ್ನ ವರ್ತನೆಯನ್ನು ಬಿಟ್ಟು ನಡ್ಕೊಂಡ್ರೆ ತುಂಬ ದಿನ ಅಲ್ಲಿ ಇರ್ಬೋದು, ಜೊತೆ ಏನನ್ನಾದರೂ ಕಲಿಬಹುದು ಅನ್ನುವಂಥದ್ದು ನನ್ನ ಭಾವನೆ. ಸ್ನೇಹಿತರೆ, ನೀವು ಈ ಎಪಿಸೋಡನ್ನು ಸಂಪೂರ್ಣವಾಗಿ ನೋಡಿರ್ತೀರ. ನಾನಿಲ್ಲಿ ಏನು ಹೇಳಕ್ಕೆ ಹೊರಟಿದ್ದಂದರೆ, ಅಶ್ವಿನಿ ಮೇಡಮ್ ಅವರು ಮತ್ತು gillinata ಅವರ ನಡುವೆ ನಡೆದಂಥ ಒಂದು ಮಾತಿನ ಚಕಮಕಿಯಲ್ಲಿ ಯಾರದು ಎಷ್ಟು ತಪ್ಪು ಅನ್ನೋದಷ್ಟೇ ನನ್ನ ಒಂದು ಪ್ರಶ್ನೆ ಆಗಿತ್ತು. gillinata ಅವರು ಕಾಮಿಡಿ ಶೋಗಳಲ್ಲೆಲ್ಲ ಕಾಮಿಡಿ ಪ್ರೋಗ್ರಾಮ್ಗಳೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವ್ರು ಸ್ವಲ್ಪ ತರಲೆಯಾಗಿ ನಡ್ಕೊಂಡಿರಬಹುದು, ತರಲೆಯಾಗಿ ಇಲ್ಲೂ ಕೂಡ ಆ ರೀತಿ ನಡ್ಕೊಳ್ಳೋಣ ಅಂತ ಹೋಗಿರ್ಬೋದು. ಆದರೆ ಆ ಒಂದು ಸ್ವಭಾವ ಕೆಲವರಿಗೆ ಇರಿಟೇಟ್ ಆಗ್ಬೋದು, ಇಷ್ಟ ಆಗದೇನೂ ಇರ್ಬೋದು. ಅದು ಪ್ರಾರಂಭದಲ್ಲೇ ಗೊತ್ತಾದಾಗ ಏನಾಗುತ್ತೆ, ಅವರನ್ನು ಅವರು ಅಂಥವರಿಂದ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ, ಅಂಥವರ ಜೊತೆಯಲ್ಲಿ ಆ ರೀತಿ ನಡ್ಕೊಳ್ಳದೆ ಇರೋದಕ್ಕೆ ಪ್ರಯತ್ನವನ್ನು ಪಡ್ಬೋದು. ಅದು ಕೂಡ ಒಂದು ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ಈಗ ಅಶ್ವಿನಿ ಮೇಡಮ್ ಅವ್ರಿಗೆ ಆ ರೀತಿ gillinata ಅವರು ಮಾತಾಡೋ ರೀತಿ ಇಷ್ಟ ಆಗಲ್ಲ. ಹಾಗಾಗಿ gillinata ನೆಕ್ಸ್ಟ್ ಅವ್ರ ಹತ್ರ ಮಾತಾಡಬೇಕು ಅಂದಾಗ ಆ ಥರ ವಿಚಾರಗಳಿದ್ರೆ ಅವ್ರ ಹತ್ರ ಮಾತಾಡಲ್ಲ, ಸ್ವಲ್ಪ ಅವರಿಂದ ಅವಾಯ್ಡ್ ಮಾಡ್ಕೋಬೋದು ಅಥವಾ ಅವ್ರನ್ನ ರೆಸ್ಪೆಕ್ಟಿಂದ ನೋಡ್ಕೋಬೋದು. ಇನ್ನು ಬೇರೆಯವ್ರ ಜೊತೆಯೆಲ್ಲ ಕ್ಲೋಸ್ ಆಗಿ ಯಾವ ಥರ ಬೇಕಾದ್ರೂ ಫ್ರೆಂಡ್ಲಿಯಾಗಿ ಇರಬಹುದು. ಅದಕ್ಕೂ ಕೂಡ ಇದೊಂದು ಅನುಕೂಲ ಆಗುತ್ತೆ. ಇದು ಗಿಲ್ಲಿ ನಟನಿಗೆ ಮಾತ್ರ ಅಲ್ಲ, ಮನೇಲಿರುವಂತಹ ಉನ್ ಇನ್ನು ಉಳಿದ ಎಲ್ಲ ಸದಸ್ಯರಿಗೂ ಕೂಡ ಇದು ಒಂದು ರೀತಿ ಮಾದರಿಯಾಗುತ್ತೆ. ಆದರೆ ಈ ಸಂಭಾಷಣೆಯಲ್ಲಿ, ಈ ಒಂದು ಪಾಯಿಂಟ್ ಮಾತಿನಲ್ಲಿ ಯಾರದ್ದು ಎಷ್ಟು ಸರಿ ಎಷ್ಟು ತಪ್ಪು, ಕ್ಷಮೆಯನ್ನು ಕೇಳಕ್ಕೆ ಅಂತ ಹೋದಾಗ ಕ್ಷಮಿಸದೇ ಇರುವಂಥದ್ದು ಎಷ್ಟು ಸರಿ, ಇನ್ನು ಅದಷ್ಟೇ ನನ್ನ ಒಂದು ಪ್ರಶ್ನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.